ನಮಸ್ಕರಿಸಿ ಇವತ್ತಿನ ನಮ್ಮ ಹಿಂದೂ ಧರ್ಮದ ಪ್ರಮುಖ ಯುಗಾದಿ ಪಾಠ ಇವತ್ತು ಸನಾತನ ಧರ್ಮದ ಹೊಸ ವರ್ಷದ ಶುಭ ಶುಭ ಎಲ್ಲರಿಗೂ ಶುಭಾಶಯ ಮುಂದಿನ ಮುಂದಿನಿಂದಲೇ ಎಲ್ಲ ಶಾಂತಿ ಸೌಹಾರ್ದ ಒಳ್ಳೆಯ ರೀತಿಯಲ್ಲಿ ಮುಂದಿರುವ ಸಾರಿ ದೇವರ ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ಜಾಥಾ ಗಂಟೆ ಸವಾರ್ ಮಾಡುತ್ತಾ ಕಳೆದ ಹತ್ತು ವರ್ಷ ನಾವು ಜಾತ ಪ್ರತಿ ಐದು ವರ್ಷ ನಾನು ನನ್ನ ಎಪ್ಪತ್ತು ನಿಮಿಷದಿಂದ ಸತತವಾಗಿ ಪ್ರತಿ ಐದು ವರ್ಷ ಹಾಕಬೇಕು ಮಹಾಮಾರಿ ಕೋವಿಡ್ ಇತ್ತು ಒಂದು ವರ್ಷ ನಾನು

ಪರಿಮಿಸಿಕೊಂಡು ಈಗ ಐದು ಹತ್ತನೇ ವರ್ಷದ ಐದು ವರ್ಷ ಲೇಟಾಗಿ ಆಗಿ ಹತ್ತನೇ ವರ್ಷದ ಒಂದು ದೊಡ್ಡ ಪ್ರಮಾಣ ಎಲ್ಲ ಜಾತ್ಯ ಎಲ್ಲ ಜಾತಿ ಹಿಂದೂ ಮುಸ್ಲಿಂ ಎಲ್ಲ ಕೂಡಿ ಒಂದು ಜಾತ್ರೆ ಈ ಜಾತ್ರೆ ಯಾವುದೇ ಜಾತಿ ಸಿಗುತ್ತದೆ ಎಲ್ಲ ಈ ಜಾತ್ರೆ ಕಮಿಟಿ ಎಲ್ಲ ಒಬ್ಬ ಸಾಮಾನ್ಯ ಕೊನೆಯ ಪ್ರಶಸ್ತಿ ಪ್ರಮುಖದ ಒಂದು ಭವಿಷ್ಯ